ಹಾಯ್ ಅಲ್ಲಿ ನಮಸ್ತೆ. ಇವತ್ತು ನಾನು ನಲ್ಲಿ ಮೂಳೆ ಚಾಪ್ಸ್ ಅಥವಾ ನಲ್ಲಿ ಮೂಳೆ ಫ್ರೈ ಅಥವಾ ನಲ್ಲಿ ಮೂಳೆ ಗ್ರೇವಿ ಏನಾದರೂ ಹೇಳ್ಬೋದು. ಇಲ್ಲಿ ನಾನು mutton nalli ಮೂಳೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಕುಕ್ಕರ್ ತೊಗೊಂಡು ಕುಕ್ಕರ್ಗೆ ಎಣ್ಣೆ ಹಾಕಿ ಒಂದು ಇಡೀ ತುಂಬ ಸಾಂಬಾರು ಈರುಳ್ಳಿ, ಅಂದರೆ ನಾಟಿ ಈರುಳ್ಳಿ ಹಾಕ್ತಿದ್ದೀನಿ. ನೀವು ಇಲ್ಲಿ ನಾರ್ಮಲ್ ಮಾಮೂಲಿ ಈರುಳ್ಳಿ ಕೂಡ ಬಳಸ್ಬೋದು. ಒಂದು ಈರುಳ್ಳಿ ಹಾಕಬೇಕು. ಒಂದು ಇಪ್ಪತ್ತೆಲೆ ಕರಿಬೇವು ಹಾಕಿದ್ದೀನಿ. ಒಂದು ಟೊಮೊಟೊ ಸಣ್ಣದಾಗಿ ಹಚ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಚಾಪ್ಸು. ಒಂದು ಹಾಕಿ ಒಂದು ಇಪ್ಪತ್ತೆಲೆನೇ ಹಾಕಿದ್ದೀನಿ. ನೀವು ಇಷ್ಟ ಆಗಲ್ಲ ಅಂದರೆ ಇನ್ನೂ ಕಮ್ಮಿ ಬೇಕಾದರೂ ಮಾಡ್ಕೋಬೋದು. ಈರುಳ್ಳಿ, ಕರಿಬೇವು, ಟೊಮೊಟೊ ಹಾಕಿದಾದ್ಮೇಲೆ ಸ್ವಲ್ಪ ಸಾಲ್ಟ್ ಹಾಕಿ, ಉಪ್ಪು ಹಾಕಿ ಚೂರು ಬೇಯಕ್ಕೆ ಇಡ್ತೀನಿ. ಅದು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ನಲ್ಲಿ ಮೂಳೆ. ಈ ರೀತಿ ಒಂದು ಸತಿ ಮಾಡ್ಕೊಂಡು ನೋಡಿ ನೀವು ಕೂಡ. ಅದಾದಮೇಲೆ ಒಂದು ಸ್ಪೂನ್ ಧನಿಯಾ ಪುಡಿ, ಒಂದು ಸ್ಪೂನ್ ಅಚ್ಕಾರದ ಪುಡಿ ಅಂದರೆ ರೆಡ್ ಚಿಲ್ಲಿ ಪೌಡರ್ ಹಾಕಿ, ಗರಂ ಮಸಾಲ ಅರ್ಧ ಸ್ಪೂನ್ ಹಾಕಿ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಕೆ ಜಿ ನಲ್ಲಿ ಮೂಳೆ ಇದೆ, ಅಂದರೆ ಒಂದು ಹದಿನೈದರಿಂದ ಒಂದು ಹದಿನೆಂಟು ನಲ್ಲಿ ಮೂಳೆ ಇದೆ. ಇದನ್ನು ಕೂಡ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಅದು ಎಣ್ಣೆಯಲ್ಲೇ ಬೇಯಕ್ಕೆ ಬಿಡ್ತೀನಿ. ಇದಕ್ಕೇನಂತ ತುಂಬ ಮಸಾಲೆ ಬೇಕಾಗಲ್ಲ, ಸ್ವಲ್ಪನೇ ಮಸಾಲೆ ಬೇಕಾಗುತ್ತೆ. ಒಂದು ಕಪ್ ತುಂಬ ಕಾಯಿ ತುರಿ ತೊಗೊಂಡಿದ್ದೀನಿ ನಾನು, ತುರಿದಿರೋದು ಕೊಬ್ಬರಿ, ಹಸಿ ಕೊಬ್ಬರಿ. ಮತ್ತು ಒಂದು ಒಂದು ಮುಕ್ಕಾಲು ಸ್ಪೂನ್ ಸೋಂಪು ತೊಗೊಂಡಿದ್ದೀನಿ, ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಇಲ್ಲಿ ಗಸಗಸೆನೇ ಮೇನ್ ಇಂಗ್ರೀಡಿಯೆಂಟ್ ಇದಕ್ಕೆ. ನಾನು ಹೆಚ್ಚು ಕಮ್ಮಿ ಚಿಕ್ಕ ಸ್ಪೂನಲ್ಲಾದರೆ ಎರಡು ಸ್ಪೂನೇ ತೊಗೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಮೆಣಸು ತೊಗೊತಾ ಇದ್ದೀನಿ. ಇದನ್ನು ನೈಸ್ ಪೇಸ್ಟ್ ಮಾಡ್ಕೊಂಬರ್ಬೇಕು.
ನೋಡಿ, ಇಷ್ಟು ನೀರು ಹಾಕಿ ರುಬ್ಕೊಂಬಂದು ಹಾಕಿದ್ರೆ ಆಯಿತು, ಇನ್ನೇನು ಬೇರೆ ಮಸಾಲೆ ಬೇಕಾಗಲ್ಲ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಬೇಕಾದರೆ ಇವಾಗ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ವಿಸಿಲ್ ಬಂದಮೇಲೆ ನೀರು ಡ್ರೈ ಆಯಿತು ಅಂದರೆ ಹಾಕ್ಕೋಬೋದು. ನಾನು ಚಿಕ್ಕ ಜಾರಲ್ಲಿ ರುಬ್ಕೊಂಡಿದ್ದೆ, ಅರ್ಧ ಜಾರ್ ಹಾಕಿ ಐದು ವಿಸಿಲ್ ಹಾಕಿಸ್ದೆ. ಐದು ವಿಸಿಲ್ ಹಾಕಿದ್ಮೇಲೆ ತೆಗೆದು ನೋಡಿದಾಗ ಬೆಂದಿತ್ತು. ಅಂದರೆ ಒಂದು ನೈಂಟಿ ಫೈವ್ ಪರ್ಸೆಂಟ್ ಬೆಂದಿತ್ತು. ಇನ್ನೊಂದು ಫೈವ್ ಪರ್ಸೆಂಟ್ ಏನು ಮಾಡ್ತೀವಿ ಅಂದರೆ ನಾವು ಲಿಡ್ ಕ್ಲೋಸ್ ಮಾಡಿ ಚೆನ್ನಾಗಿ ಉಕ್ ಕಾಯಿಸ್ಕೊಬೇಕಂದ್ರೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆವಿನಲ್ಲೇ ಹೈ ಫ್ಲೇಮ್ ಇಟ್ಬಿಟ್ಟು high flame to medium flame ಇಡಬೇಕು. ನೋಡಿ, ಚೆನ್ನಾಗಾಗಿದೆ. ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಎಣ್ಣೆ ಎಲ್ಲ ಬಿಟ್ಟಿದೆ, ಬೆಂದಿದೆ. ಈಗ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕಬೇಕು. ಈಗಲೇ ನೀವು ಉಪ್ಪು ಖಾರ ಕೂಡ ಚೆಕ್ ಮಾಡ್ಕೊಬೋದು, ಅಥವಾ ನಿಮ್ಗೆ ಇನ್ನೂ ಸ್ವಲ್ಪ ಗ್ರೇವಿ ಬೇಕು, ಜನ ಜಾಸ್ತಿ ಇದ್ದಾರೆ ಅಂತ ನೀರು ಹಾಕ್ಕೋಬೋದು. ಇಲ್ಲ ಇಷ್ಟೇ ಸಾಕು ಅಂದರೆ ಇಷ್ಟೇ ಇಡ್ಬೋದು, ಡ್ರೈ ಕೂಡ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಹಚ್ಚಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು ಮೂರು ನುಗ್ಗೆಕಾಯಿ ತೊಗೊಂಡು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನುಗ್ಗೆಕಾಯಿ ಸೇರಿಸ್ತೀನಿ. ನುಗ್ಗೆಕಾಯಿ ಸೇರಿಸಿ ನುಗ್ಗೆಕಾಯಿ ಎಷ್ಟೊತ್ತು ಬೇಯಬೇಕು ಅಷ್ಟೊತ್ತು ಚೆನ್ನಾಗಿ ತಿರ್ಗಿಸ್ಕೊಟ್ಟು ಬೇಯಿಸಿದ್ರೆ ಮಟನ್ ನುಗ್ಗೆಕಾಯಿನಲ್ಲಿ ಮೂಳೆ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ನೀವು ಒಂದು ಸತಿ ಮಾಡ್ಕೊಂಡು ನೋಡಿ. ಈ ರೀತಿಯೇ ಸೇಮ್ ಮಾಡಿದ್ರಿ ಅಂದರೆ ನಿಮ್ಗೆ ಇಷ್ಟ ಆಯಿತಾ, ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂದರು. ಚಪಾತಿಗೂ ಆಯಿತು, ರೈಸ್ಗೂ ಆಯಿತು. ಇದು ನಾನು ಮಾಡಿದ್ದು. ನೀವು ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ನುಗ್ಗೆಕಾಯಿ ಹಾಕಿದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ತೀವಲ್ಲ, ಚಿಕನ್ ಫ್ರೈ, ಮಟನ್ ಫ್ರೈ, ಆ ಥರ ಮಾಡಬೇಕು. ನೋಡಿ, ನಾನೀಗ ಉಪ್ಪು ಖಾರ ನೋಡ್ಕೊಂಡು ಸ್ವಲ್ಪ ಕಮ್ಮಿ ಇತ್ತು ಅಂತ ಉಪ್ಪು ಖಾರ ಎರಡೂ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಂಗೆ ಹಾಕ್ಕೊಳ್ಳಿ, ಓಕೆನಾ? Thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ. Hope you all like the video. ಈ ರೆಸಿಪಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಪೇಜ್ಗೆ ಒಂದು ಲೈಕ್ ಕೊಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. Bye. Next ವಿಡಿಯೋನಲ್ಲಿ ಸಿಗ್ತೀನಿ. Love you all. Bye.